ತಲೆ ಕೂದಲಿಗೆ ಟಿಪ್ಸ್. ಎಂದೂ ಒದ್ದೆ ತಲೆಯನ್ನು ಬಾಚಬೇಡಿ, ಆರಿದ ನಂತರ ಬಾಚಿ. ಕೂದಲನ್ನು ಬಿಸಿಲಿನಲ್ಲಿ ಒಣಗಲು ಬಿಡಬೇಡಿ, ಯಾವಾಗಲೂ ನೆರಳಿನಲ್ಲೇ ಒಣಗಿಸಿ. ಹೇರ್ ಡ್ರೈಯರ್ನಿಂದ ಕೂದಲನ್ನು ಒಣಗಿಸಬೇಡಿ. ಹೊರಗಡೆ ಗಾಳಿಯಲ್ಲಿ ಹೋಗಿ ಬಂದ ಮೇಲೆ ಕೂದಲನ್ನು ಹಾಗೆಯೇ ಬಿಡಬೇಡಿ, ಜಡೆ ತುದಿಯವರೆಗೂ ಎಳೆದು ಮಲಗಿ. ವಾರಕ್ಕೆ ಒಂದು ಬಾರಿಯಾದರೂ ಎಣ್ಣೆ ಮಸಾಜ್ ಮಾಡಿ, ಬೆಚ್ಚಗಿನ ನೀರಿನಲ್ಲಿ ಸ್ನಾನ ಮಾಡಿ. ಜಡೆಗೆ ಹಾಗೂ ಕೂದಲಿನ ತುದಿಗೆ ರಬ್ಬರ್ ಬ್ಯಾಂಡ್ ಟೈಟಾಗಿ ಹಾಕಬೇಡಿ, ಇದರಿಂದ ಕೂದಲು ಕಟ್ ಆಗುವುದು. ನಿಂಬೆಹಣ್ಣಿನ ರಸವನ್ನು ತಲೆಯ ಬುಡಕ್ಕೆ ತಿಕ್ಕಿ ತೊಳೆಯುವುದರಿಂದ ತಲೆ ಹೊಟ್ಟು ಮಾಯವಾಗುತ್ತದೆ. ಕೂದಲಿನ ತುದಿಯಲ್ಲಿ ಕವಲು ಒಡೆಯದಂತೆ ಆಗಾಗ ಸ್ವಲ್ಪ ಕಟ್ ಮಾಡಿ, ಇದರಿಂದ ಕೂದಲು ಬೇಗ ಬೆಳೆಯಲು ಸಾಧ್ಯವಾಗುತ್ತದೆ. ಕೊಬ್ಬರಿ ಹಾಗೂ ಮೆಂತ್ಯವನ್ನು ನೆನೆಸಿ ನುಣ್ಣಗೆ ರುಬ್ಬಿ ತಲೆಗೆ ಹಚ್ಚಿ 1 ಗಂಟೆಯ ನಂತರ ಸ್ನಾನ ಮಾಡಿ. ಇದರಿಂದ ಕೂದಲು ಶೈನಾಗಿ ಮೃದುವಾಗುತ್ತದೆ. ದಾಸವಾಳ ಎಲೆ, ಎಳೆಯ ಕರಿಬೇವನ್ನು ನುಣ್ಣಗೆ ರುಬ್ಬಿ ತಲೆಗೆ ಹಚ್ಚಿ 1 ಗಂಟೆಯ ನಂತರ ಸ್ನಾನ ಮಾಡಿ. ಇದರಿಂದ ಕೂದಲು ತಂಪಾಗುತ್ತದೆ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು ಸ್ನೇಹಿತರೆ. ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ದಯವಿಟ್ಟು ಈಗಲೇ ನಮ್ಮ MS useful mahiti ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಎಲ್ಲರಿಗೂ ಈ ಮಾಹಿತಿ ತಲುಪಲಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.